ಜನವರಿ ಇಪ್ಪತ್ತ ನಾಲ್ಕನೇ ತಾರೀಕು ದಂಡಿನ ಮಾರಮ್ಮನ ತೆಪ್ಪೋತ್ಸವ ಕಾರ್ಯಕ್ರಮ ಚೋಳೆನಹಳ್ಳಿ ಆಚರಣೆ ಮಾಡ್ತಕ್ಕಂಥದ್ದಕ್ಕೆ ಈಗಾಗಲೇ ರಾಜೇಂದ್ರ ಅವರ ನೇತೃತ್ವದಲ್ಲಿ ಅವರೆಲ್ಲ ಸಂಗಡಿಗರು ಸೇರಿ ಪ್ರಯತ್ನ ಮಾಡ್ತಾ ಇದ್ದಾರೆ.
ಈ ಒಂದು ಕಾರ್ಯಕ್ರಮದಲ್ಲಿ ಕಾಶಿಯಿಂದ ಕಾಶಿ ಪಂಡಿತರು ಬಂದು ಆ ಒಂದು ಗಂಗಾರತಿಯನ್ನ ಮಾಡ್ತಾ ಇರುವಂಥದ್ದು. ಮತ್ತೆ ವಿಶೇಷವಾಗಿ ಆ ಹೆಣ್ಮಕ್ಳುಗಳು ಆ ಕಳಸವನ್ನ ತರ್ತಾ ಇರುವಂಥದ್ದು, ಮಂಗಳೂರಿನಿಂದ ಹುಲಿವೇಷ, ಚಂಡೆ ಹೋಮ. ಸೊ ಹೀಗೆ ಬಹಳಷ್ಟು ಕಲಾ ತಂಡಗಳು ಈ ಒಂದು ತೆಪ್ಪೋತ್ಸವದಲ್ಲಿ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ.
ದಂಡಿನ ಮಾರಮ್ಮನ ಆಶೀರ್ವಾದ ನಾವೆಲ್ಲ ಪಡಿತಕ್ಕಂಥದ್ದಕ್ಕೆ ನಡೀತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋಣ ಅಂತೇಳಿ ತಮ್ಮಲ್ಲಿ ನಾನು.